ಅಂತ ಅದು ಓದಿದ್ದಿಲ್ಲೇ ಇದೆ, ಯಾರು ಬೇಕಾದ್ರೂ ಓದಿ.
ಹೆಸರು ಹೇಳಿ ಬುದ್ಧಿ ದಯವಿಟ್ಟು.
ಯಾರು ಸುದರ್ಶನ್ ಅಂತ ಹೇಳ್ತಾ ಇದ್ದೀನಲ್ರಿ, ತೋರ್ಸಕ್ಕಾಯ್ತಾ? ಇಪ್ಪತ್ನಾಲ್ಕು ವರ್ಷ ಎಮ್ ಎಲ್ ಸಿ ಆಗಿ ನಾವೆಲ್ಲ ಹಬ್ಬ ಅಂತ ಮಾಡಿದ್ವಿ, ಗಾಣಿಗರ ಹಬ್ಬ ಮಾಡ್ತಾ ಇದ್ದೀವಿ, ನಮ್ಮ ಶಕ್ತಿಯನ್ನು ತೋರಿಸ್ಬೇಕು, ಕೊಡ್ಬೋದಲ್ಲ. ಹಾಗೆ ಹೋಗಿ ಏನೇನು ಹೇಳಿದ್ರು ಪುಣ್ಯಾತ್ಮ ದೊಡ್ಡ ಮನುಷ್ಯ ಹೇಳ್ಬಿಟ್ಟು ಅವ್ರನ್ನ ಇಲ್ಲದೆ ನನಗೆ ಬೇಕಾದ್ರೆ ನಾನು ವಿಷ ಕೊಟ್ಬಿಡ್ಲಿ ರೀ, ವಿಷ ಕೊಟ್ಟಿದ್ದಾನೆ ಎಲ್ಲ ಹೇಳಿದ್ನಲ್ಲ, ವಿಷ ಬೇಕಾದಷ್ಟು ಕೊಡ್ದಾಯ್ತು, ನಾನು ವಿಷ ಕೊಟ್ಟಾಯ್ತು, ನನ್ನವರೆಲ್ಲ ಕುಡಿದ್ಬಿಟ್ರು, ಎಲ್ಲ ಕುಡ್ದು ವಿಷಕಂಠನಾಗಿದ್ದೀನಿ, ನನ್ನನ್ನು ಕೊಲೆ ಮಾಡಲಿ. ಕ್ಲೂ ಕೊಡ್ದಲೇನೆ ಒಳಗೆ ಕಚ್ಬಿಟ್ಟ ನೋಡಿ, ಮತ್ತೆ ಒಳಗೆ ಕಚ್ಬಿಟ್ಟ ನೋಡಿ. ಅವ್ರಿಗೆ ಹೋಗಿ ವಿಷ ಹಾಕಿದ್ದಾನೆಲ್ರಿ. ಎಂಥ ನಾಗರಾವ್ರಿಂದ ಹೆಚ್ಚಿಗೆ ವಿಷ ಅಲ್ವೇನ್ರಿ ಇದು? ಜನಾಂಗಕ್ಕೆ ಮಾಡಿದಂಥ ದ್ರೋಹ ಅಲ್ವಾ? ಜನಾಂಗಕ್ಕೆ ವಿಷ ಹಾಕ್ದಂಗಲ್ವಾ? ನನಗೆ ನಿಜವಾಗಿ ಹೇಳ್ತಾ ಇದ್ದೀನಿ, ನನಗಾಗಲೇ ಇಷ್ಟು ದಿವಸದಲ್ಲಿ ನನಗೆ ಸಾಕಪ್ಪ ಜೀವನ.
ಒಂಬತ್ತನೇ ತಾರೀಕು ಕೋರ್ಟ್ ಕೇಸ್ ಇತ್ತು. ಅವನು ಆನಂದ್ ಮುಂದೆ ಅವನು ಎಂತ ಸರ್
ನಾನು ಯಾವ್ದಾದ್ರು ಒಂದು ದಿವಸ ಯಾರಿಗೂ ಗೊತ್ತಿಲ್ದಂಗೆ ನನ್ನ ಸ್ಥಾನ ಸೇರ್ಕೊಂಡ್ಬಿಡ್ಬೇಕು ಅಂತ ಅನ್ನೋ ಅಷ್ಟು ನೋವಾಗಿದೆ ನನಗೆ.
ರೈಟ್ರಲ್ಲಿ.
ಇಷ್ಟು ಮೂರುವರೆ ಕೋಟಿ ದುಡ್ಡು ಸ್ಯಾಂಕ್ಷನ್ ಮಾಡಿದಾಗ ಹೇಳಿಲ್ಲ, ನಾವೆಲ್ಲ ಹೋಗಿ ಕೂತ್ಕೊಂಡಾಗ ಶಾಂತವಾಗಿ ಮಾತಾಡಿದ್ದಾರೆ. ಈಗ ಟೈಮು ಅವರೇ ಕೊಟ್ಟವ್ರೆ, ಎರಡು ಸಾರಿ ಪೋಸ್ಟ್ಪೋನ್ ಮಾಡಿಸಿದವರು ಅವರೇ, ಎರಡು ಸಾರಿ ಕೇಳಿ
ಎರಡು ಸಲ ಹೋಗಿದ್ದದು ಪೂರ್ತಿ ವಿಶ್ವಾಸದಾಗ. ಅದು ಹೋಗುವಾಗ ಬಂದು ಸ್ವಾಮಿಗಳನ್ನ ಕರೆದು ಕೂತಿರ್ಸಿ ಕ್ಲೀನಾಗಿ ಮಾತಾಡಿ, ನಾನು ಬರ್ತೀನಿ ಅಂತೇಳಿ ವಿಚಾರ ಮಾತಾಡಿ, ಅಮರವ್ರನ್ನು ಒಂದು ಹತ್ತು ನಿಮಿಷ ಮಾತಾಡಿದ್ರು.
ಕೇಳಿಯಪ್ಪ.
ಸಿ ಎಂ ಅವ್ರ ಅಷ್ಟೊತ್ತು ಮಾತಾಡಿ ಕೂತ್ಕೊಂಡು ನಾನು ನಿಮಗೆ ಬಂದೇ ಬರ್ತೀನಿ ಡೇಟ್ಗೆ ಅಂತ ಹೇಳಿದ್ರು. ಅವರಂತೂ ಹಂಡ್ರೆಡ್ ಪರ್ಸೆಂಟ್ ಹೇಳಿದ್ದು ನಿಜ. ಸಿ ಎಂ ಅವರು ನಾವು ಬಂದೇ ಬರ್ತೀನಿ, ಅದ್ರ ಮೇಲೆ ನಾವು ಜನ ಸೇರ್ತಾ ಇದ್ದೀರಿ, ಎಲ್ಲ ಕಡೆ ಸೇರಿಸ್ತಾ ಇದ್ದೀರಿ ಅಂತೇಳಿ ಎಲ್ಲ ಕಡೆನೂ ಬಸ್ಸುಗಳು ಕೇಳಿ ನಮ್ಮ ಜನಾಂಗ ಎಲ್ಲ ಒಟ್ಟಿಗೆ ಸೇರಬೇಕು, ಬಡವ್ರು ಬರೋಕ್ಕಾಗಲ್ಲ, ಇಲ್ಲಿ ಕಾರ್ಗಳಲ್ಲಿ ಶ್ರೀಮಂತರು ಬರ್ತಾರೆ ಅಂತೇಳಿ. ಇಲ್ಲ ಸ್ವಾಮಿ, ಇದು ಬಸ್ಗಳು ಬಿಡೇಬೇಕು ಸ್ವಾಮಿ ನಾವು ಅಂದರೆ, ಇಲ್ಲ ನಮ್ಮ ಮಠದ್ದು ಸಂಪ್ರದಾಯ ಇಲ್ಲ ಅಂದ್ರೆ, ಇಲ್ಲ ಸ್ವಾಮಿ ಕಟ್ಟ ಕಡೆ ಬಡವನು ಬರ್ತಾರೆ, ಸಿ ಎಂ ಅವ್ರನ್ನು ನೋಡ್ತಾರೆ, ನಿಮ್ಮನ್ನು ಇಲ್ಲಿ ಮಠ ನೋಡ್ಕೊಂಡು ಹೋಗ್ತಾರೆ ಅಂತ ನಾವು ಫಂಕ್ಷನ್ಗೆ ಎಲ್ಲ ಕಡೆನೂ ಬಡವ್ರು ಬರಲಿ ಅಂತ ಬಸ್ಸನ್ನು ಬಿಟ್ಟರು.
ಹೌದು ಹೇಳಿ.
ನಮ್ಮಲ್ಲಿ ಇರೋವಂಥವ್ರು ಎಲ್ಲ ಕಾರ್ಗಳಲ್ಲಿ ಇರೋರು ಕಾರ್ಗಳಲ್ಲೂ ಬಂದರು. ಇದು ಬಂದು ಎಲ್ಲ ಆದಾಗ ಸಿ ಎಂ ಯಾಕೆ ಬರಿಲ್ಲ, ಸಿ ಎಂ ಅವ್ರು ಯಾಕೆ
ಮೂರು ದಿನ ಅವತ್ತು ಪ್ರೋಗ್ರಾಮ್ ಹಾಕಿ ಏನಾರು ಹೇಳಿದ್ ನೆನಪು ಚೀಫ್ ಮಿನಿಸ್ಟ್ರು, ಬರ್ತೀನಿ ಹೋಗ್ರಿ ಹನ್ನೆರಡುವರೆಗೆ ಬರ್ತೀನಿ, ಎರಡು ಗಂಟೆವರೆಗೂ ನಾನು ಇರ್ತೀನಿ ಅಂತ ಹೇಳಿದ್ರೆ ಇಲ್ವಾ? ನೀವು ನಾವು ರೂಮ್ಗೆ ಹೋಗಿ ಕೇಳಿ ಕೇಳಿದಾಗ ಹನ್ನೆರಡುವರೆಗೆ ಹೋಗಿ ಮೂರು ಗಂಟೆ ಎರಡು ಗಂಟೆವರೆಗೆ ಇರ್ತೀನಿ, ಖಂಡಿತ ಬರ್ತೀನಿ ಹೋಗ್ರಿ ಅಂತ ಅಂತ. ಸರಿ, ಒಂದಿನ ಮೊದಲು, ಎರಡು ದಿನ ಮೊದಲೇ ನೀನು ಎರಡು ದಿನ ಆದಮೇಲೆ ಇವರೆಲ್ಲ ಹೋಗ್ಬಿಟ್ಟು ಅಲ್ಲಿ ಎಮ್ ಎಲ್ ಎಗಳ ಕರ್ಕೊಂಡೋಗಿ B J Puttaswamy B B J ಪಿನವನು, ಇವರು ಗೋಪಿಯವರು candidate, B J P candidate ಅವರೇ ಅಧ್ಯಕ್ಷತೆಯಲ್ಲಿ, ಆಮೇಲೆ ಎಮ್ ಆರ್ ರಾಜ ರಾಜಶೇಖರು ಇದು ಬಿ ಜೆ ಪಿ ಅವನು ಅವನು ಅಖಿಲ ಕರ್ನಾಟಕ ಅಧ್ಯಕ್ಷ. ಈಗ ಎಲ್ಲ ಬರೀ ಬಿ ಜೆ ಪಿನವ್ರು ಸೇರ್ಕೊಂಡು ಫಂಕ್ಷನ್ ಮಾಡ್ತಾ ಇದ್ದಾರೆ. ನೀವು ಅವ್ರಿಗೆ ಹೋಗಿ ನನಗೆ ಅವಮಾನ ಮಾಡಿಬಿಟ್ಟವ್ರೆ, ನೀವು ಹೋದರೆ ಇದಾಗ್ತದೆ ಅದಾಗ್ತದೆ ಅಂತ ಅದು ಏನೇನು ಹೇಳಿದ್ರೋ ದೇವ್ರಿಗೆ ಗೊತ್ತು. ಒಂದು ಹೇಳ್ಬೇಕಾದ್ರೆ ಸುಲಭ ಅಲ್ಲ, ಹೇಳಿದ್ರು ಪುಣ್ಯಾತ್ಮ ದೊಡ್ಡ ಮನುಷ್ಯ ಹೇಳ್ಬಿಟ್ಟು ಅವ್ರನ್ನ ಇಲ್ಲದೆ ನನಗೆ ಬೇಕಾದ್ರೆ ನಾನು ವಿಷ ಕೊಟ್ಬಿಡ್ಲಿ ರೀ, ವಿಷ ಕೊಟ್ಟಿದ್ದಾನೆ ಎಲ್ಲ ಹೇಳಿದ್ನಲ್ಲ, ವಿಷ ಬೇಕಾದಷ್ಟು ಕುಡ್ದಾಯ್ತು, ನಾನು ವಿಷ ಕೊಟ್ಟಾಯ್ತು, ನನ್ನವರೆಲ್ಲ ಕುಡಿದ್ಬಿಟ್ರು, ಎಲ್ಲ ಕುಡ್ದು ಕ ವಿಷಕಂಠನಾಗಿದ್ದೀನಿ, ನನ್ನನ್ನು ಕೊಲೆ ಮಾಡಲಿ. ಆದರೆ ಜನಾಂಗಕ್ಕೋಸ್ಕರ ನಾನೊಂದು ಫಂಕ್ಷನ್ ಮಾಡಿದಾಗ ಈ ಜನಾಂಗ ಇಷ್ಟೊಂದು ಕ ಇಡೀ ಕರ್ನಾಟಕದಿಂದ ಬರ್ತಾ ಇದ್ದಾರೆ, ಅದಕ್ಕೆ ನಾನು ದ್ರೋಹ ಮಾಡಬಾರ್ದು ಅಂತ ಹೇಳ್ದೇನೆ ನಾವೆಲ್ಲ ಹಬ್ಬ ಅಂತ ಮಾಡಿದ್ವಿ, ಗಾಣಿಗರ ಹಬ್ಬ ಮಾಡ್ತಾ ಇದ್ದೀವಿ, ನಮ್ಮ ಶಕ್ತಿಯನ್ನು ತೋರಿಸ್ಬೇಕು, ನಮ್ಮ ಜನಾಂಗ ಆಗುಹೋಗುಗಳೆಲ್ಲ ಮಾಡಬೇಕು ಅಂತ. ಮೊದಲನೇದಾಗಿ ಯಡಿಯೂರಪ್ಪ ಬಂದು ಎರಡೂವರೆ ಗಂಟೆ ಕೂತಿದ್ರು. ಅವತ್ತೇನಾದ್ರು ಬೊಮ್ಮಾಯಿ ಅವ್ರಿಗೆ ಬಂದಿದ್ದಿದ್ರೆ ನಾಲ್ಕು ಜನ ಹೋಗಿ ಕೋರ್ಟ್ನ ಸ್ಟೇ ತಂದು ಸ್ಟೇ ಅಂತ ತಂದುಬಿಟ್ರು. ಅದು ಸ್ಟೇನೇ ಅಲ್ಲ, ಕೋರ್ಟ್ಗೆ ಹೋದ್ರು, ಎಲ್ಲ ಗೊತ್ತಿದೆ. ಅವತ್ತು ಬೊಮ್ಮಾಯಿ ಬಂದಿದ್ರೆ ಇಲ್ಲೇ ಅಭಿವೃದ್ಧಿ ನಿಗಮನ ಬರ್ಸೋದೆಲ್ಲ ಆರ್ಡ್ರ್ ಮಾಡಿಸಿ ಕೈ ಕೊಡ್ತಾ ಇದ್ದೆ ನಾನು, ಸರ್ಕಾರಿ ಆರ್ಡ್ರ್ ಮಾಡಿಸಿ. ಅದನ್ನು ತಪ್ಪಿಸ್ತವ್ರು ಯಾರು? ನಮ್ಮವರೇ, ನಮ್ಮ ಗಾಣಿಗರೇ. ನಾಲ್ಕು ಜನ ಯಾರೋ ಮಾಡಿದ ಕೆಲಸಕ್ಕೆ ಇಡೀ ಜನಾಂಗಕ್ಕೆ ಅನ್ಯಾಯ ತಲೆ ಮೇಲೆ ಕಲ್ಲು ಬೀಳ್ತು ಅಲ್ವಾ? ಈಗ ಇವನೊಬ್ಬ ಹೋಗಿ ಎಲ್ಲರೂ ಕರ್ಕೊಂಡೋಗಿ ಅದು ಬೇರೆ ಜಾತಿಯವ್ರನ್ನ ಕರ್ಕೊಂಡೋಗಿ ಎಮ್ ಎಲ್ ಎಗಳನ್ನೆಲ್ಲ ಹೇಳಿ ಈ ಥರ ಮಾಡಿ ಅಲ್ಲಿ ವಿಷ ಕೊಟ್ಬಿಟ್ಟು, ಈಗ ಮೊನ್ನೆ ಚೀಫ್ ಮಿನಿಸ್ಟ್ರು ಅವರೇ ಬಾಯ್ ಬಿಟ್ಟು ಹೇಳಿದ ಮೇಲೆ ನಮ್ಗೆ ಗೊತ್ತಾಯ್ತಿದ್ದು. ಆಮೇಲೆ ಈಗ ಎಲ್ಲ ನಾನು ಕಲೆಕ್ಟ್ ಮಾಡ್ತಾ ಇದ್ದರೆ ಇವಾಗ ಗೊತ್ತಾಗ್ತಾ ಇದೆ, ಶಿವಕುಮಾರ್ ಬರ್ತಾ ಇದ್ದವ್ರು ಅವ್ರೇನು ಮಾಡಿದ್ರು, ನಾನು ದೇ ಹತ್ತುವರೆಗೆ ಹೋಗ್ತಾ ಇದ್ದೀನಿ, ಪೋಸ್ಟ್ಪೋನ್ ಮಾಡಿಬಿಟ್ಟು ನೆಕ್ಸ್ಟ್ ಹೋಗ್ತೀನಿ ಅಂದರು. ಶಿವಕುಮಾರ್ ಹೇಗಿದ್ರು ಅಂದರೆ ನೀವು ಇವರೇ ಸಾಕ್ಷಿ, ಇಲ್ಲ ಸ್ವಾಮಿ ನಿಮ್ಮನ್ನು ಜೊತೆ ಮನೆ ಕರ್ ಒಳಗಡೆ ಕರ್ಕೊಂಡೋಗಿ ನಿಮ್ಮನ್ನು ನಮ್ಮನ್ನು ಒಂದು ಗಂಟೆ ಮಾತಾಡಿದ್ರು.
ಹಂಡ್ರೆಡ್ ಪರ್ಸೆಂಟ್.
ಎಂಟು ಕೊಟ್ಟರು. ಡಿಸೆಂಬರ್ ಇಪ್ಪತ್ತೆಂಟಿಗೆ ಬೆಳಗಾವಿನಲ್ಲಿ ಸೆಷನ್ ಇದೆ, ಪೋಸ್ಟ್ಪೋನ್ ಮಾಡಿಸಿದ್ರು. ಆಗ ಕೊನೆಯದೇನಪ್ಪ ಅಂದರೆ ಹನ್ನೊಂದನೇ ಭಾನುವಾರ ನಾವೆಲ್ಲೂ ಬರೋದಿಲ್ಲ, ಹನ್ನೊಂದನೇ ತಾರೀಕು ಬರಲಿ ಅಂತ ಹೇಳ್ಬಿಟ್ಟು ಹನ್ನೊಂದನೇ ತಾರೀಕಿನ ದಿವಸ ಕೊಟ್ಟರು ನನಗೆ. ಹನ್ನೊಂದನೇ ತಾರೀಕು ಪ್ರೋಗ್ರಾಮು ಹಾಕ್ಬಿಟ್ರು. ಹನ್ನೊಂದನೇ ತಾರೀಕು ಪ್ರೋಗ್ರಾಮ್ ಹಾಕಿ ನನ್ನ ಉದ್ದೇಶ ಬಿ ಜೆ ಪುಟ್ಟಸ್ವಾಮಿ ಏನು ಎಮ್ ಎಲ್ ಸಿ ಕೇಳಬೇಕಾಗಿಲ್ಲ, ಮಿನಿಸ್ಟ್ರಿ ಕೇಳಬೇಕಾಗಿಲ್ಲ, ಏನು ಕೇಳಬೇಕಾಗಿಲ್ಲ. ಕೇಳಿದ್ರೆ ನನ್ನ ಜನಾಂಗಕ್ಕೋಸ್ಕರ ಏನಾದರೂ ಒಂದು ಒಳ್ಳೇದಾಗಲಿ, ಈ ಜನಾಂಗ ನೋಡಿ ಅವರು, ಈ ಜನಾಂಗ ಗಟ್ಟಿ ಜನಾಂಗ, ಇದು ಗಾಣಗರು ಜನಾಂಗನು ಒಗ್ಗಟ್ಟಿದ್ದಾರೆ, ಇವ್ರಿಗೆ ನಾವು ಕನ್ಸಿಡರ್ ಮಾಡಬೇಕಾಗ್ತದೆ. ಏನು ಯಾಕೆಂದ್ರೆ ಜನಸಂಖ್ಯೆ ಮೇಲೆ ಕೇಳ್ತಾ ಇರೋದು, ಎಲ್ಲ ನಡೀತಾ ಇರೋದು ರಾಜಕೀಯದಲ್ಲಿ ಜನಸಂಖ್ಯೆ ಮೇಲೆ. ಆ ಜನಸಂಖ್ಯೆ ಮೇಲೆ ಯಾರು ಅಧಿಕಾರಿಗಳಿದ್ರೆ ಅಥವಾ ಇನ್ಯಾವ್ದಾದ್ರು ಏನು ಸಣ್ಣ ಪಣ್ಣ ಕೆಲಸಗಳಾಗಬೇಕಾದ್ರೆ ಒಂದು ಸೈಟ್ ಬೇಕಾದರೆ ಜನಾಂಗಕ್ಕೆ ಕೊಡ್ತಾರೆ. ನಮ್ಮದು ಏನಾದರೂ ಒಂದು ಅಪೀಲ್ ಇದ್ದರೆ ಕೇಳ್ಕೊಳ್ಬೋದು. ಅದರಿಂದ ನಮ್ಮ ಜನಶಕ್ತಿನ ಒಂದು ನನ್ನ ಕೊನೆಯ ಆಸೆ ಬಂದದ್ದು. ಜೀವನದಲ್ಲಿ ನಾನೆಲ್ಲ ರಾಜಕೀಯವಾಗಿ ಏನೇನು ನಾನು ಮಾಡಾಯಿತು, ಈಗ ರಾಜಕೀಯದಲ್ಲಿ ಇಲ್ಲ ನಾನು. ಆದರೆ ಒಬ್ಬ ಸ್ವಾಮಿಯಾಗಿ ನನ್ನ ಶಕ್ತಿಯನ್ನು ಜನಶಕ್ತಿ ತೋರಿಸಿ, ಆ ಮಠ ಇದೆ, ಆ ಮಠ ಹಿಡಿದ್ರೆ ನನಗೆ ಒಳ್ಳೇದಾಗ್ತದೆ ಅಂತ ರಾಜಕಾರಣಿಗಳಿಗೆ ಒಂದು ತೋರಿಸ್ಬೇಕು ಅಂತೇಳಿ ನಾವೆಲ್ಲ ಎಲ್ಲಿ ಕೂತಿರ್ತಕ್ಕಂಥವ್ರೆಲ್ಲರೂ ಪ್ರಯತ್ನಪಟ್ಟು ಸುಮಾರು ಐವತ್ತು ಲಕ್ಷ ರೂಪಾಯಿನಷ್ಟು ಖರ್ಚು ಮಾಡಿದ್ದೀವಿ. ಅಕೌಂಟ್ಸ್ ಕೊಡ್ತೀನಿ, ನಾವು ಲೇಟಾಗಿ ಬಂದ್ರು ಅಂತ ಹೇಳಲಿಲ್ಲ.
ಇಷ್ಟು ಖರ್ಚು ಮಾಡಿ ನೀವೆಲ್ಲ ಹಳ್ಳಿ ಪಳ್ಳಿ ಎಲ್ಲ ಇಂದ ಗಾಣಿಗರು ಎಲ್ಲಾದ್ರೂ ಇಷ್ಟು ಜನ ಇವರು ನಮ್ಮ ಬಾಲಗಂಗಾಧರ ಸ್ವಾಮಿ ಅವರು ಫೌಂಡೇಶನ್ ಸ್ಟೋನ್ ಹಾಕಿದಾಗ ಯಾಕೆ ಕೇಳಿಸ್ಕೊಂಡಿರ್ಬೋದಲ್ಲ, ಇಲ್ಲಿಂದ ಚಪ್ರ ಅವತ್ತು ಹಿಂಗೆ ಹಾಕಿದ್ದು. ಅವಾಗ ಏನು ಭಾಷಣ ಮಾಡಿದ್ರು ಅವರು? ಈ ಗಾಣಿಗ ಎಲ್ಲಿದ್ರಿ ಇವರು? ಇಷ್ಟೊಂದು ನೂರಾರು ಬಸ್ಗಳು ಬಂದಿವೆ, ಈ ಜನ ನಾನು ನೋಡೇ ಇರ್ಲಿಲ್ಲ, ಎಲ್ಲಿದ್ರಪ್ಪ ಗಾಣಿಗರು ಇವರು ಅಂತ ಭಾಷಣ ಮಾಡಿದ್ರ ಇಲ್ವಾ ಅವತ್ತು? ತೋರ್ಸಕ್ಕಾಯ್ತಾ? ಇಪ್ಪತ್ನಾಲ್ಕು ವರ್ಷ ಎಮ್ ಎಲ್ ಸಿ ಆಗೋದು ಸಮಾವೇಶ ಮಾಡಿ ತೋರಿಸ್ಬೇಕಾಗಿತ್ತಲ್ಲ. ನನ್ನ ಜೀವನದಲ್ಲಿ ಐದಾರು ಸಮಾವೇಶಗಳು ಮಾಡಿದೆ, ತೋರಿಸ್ದೆ. ಇದನ್ನ ಕೊನೆಯ ಸಮಾವೇಶ ಅಂತ ಹೇಳ್ಬಿಟ್ಟು ಅಷ್ಟೊಂದು ನಾನು ಅದ್ದೂರಿಯಾಗಿ ಮಾಡಬೇಕು ಅಂತ ನೀವೆಲ್ಲ ಶ್ರಮ ಪಟ್ರಿ. ಪಾಪ ಅಮ ಅಮರ್ ಅವರು, ನಮ್ಮ ಗೋಪಿ ಅವರು, ಆಮೇಲೆ ಯೋಗೇಶ್ ಬಂದಿಲ್ಲ ಇಲ್ಲಿ, ಎಲ್ಲ ಹೈಯೆಸ್ಟ್ ಅಮೌಂಟ್ ಕಲೆಕ್ಟ್ ಮಾಡಿ ಎಲ್ಲ ಹಳ್ಳಿಗಳಿಂದ ನಮ್ಮ ಸಂಪ ಎಲ್ಲ ನಿಮ್ಮ ಜಿಲ್ಲೆಗಳಿಂದ ಎಲ್ಲ ಬಂದಿದ್ದೀರ, ನಿಮಗೆಲ್ಲ ಧನ್ಯವಾದಗಳು. ನೀವೆಲ್ಲ ಕಷ್ಟ ಬಿದ್ದು ಆ ಜ ನಮ್ಮ ಶಿವಕುಮಾರ್ ಎಲ್ಲ ಆ ಜನಗಳನ್ನ ಕ್ರೋಢೀಕರಿಸಿದ್ರಿ. ಜನಗಳು ಸುಮ್ಮನೆ ಬೈ ಮಾಡಲಿ, ಜನ ಕರೆಸ್ಲಿ, ಇವತ್ತು ತಾಕತ್ತಿದ್ರೆ ಜನ ಕರೆಸ್ಲಿ, ಬಂದು ಬರ್ತಾರ ನೋಡೋಣ. ನನ್ನ ಜೀವನನ ನನ್ನ ಮಕ್ಕಳಿಗೋಸ್ಕರ ನಾನೇನು ಮಾಡ್ತಾ ಇಲ್ಲ. ನನ್ನ ಮಕ್ಳಿಗೆ ಇರೋದೊಂದು ಮನೆ, ಐವತ್ತು ವರ್ಷ ರಾಜಕಾರಣದಲ್ಲಿ ಇದ್ಕೊಂಡು ಮಿನಿಸ್ಟರ್ ಆಗಿದ್ದು, ಇಂಜಿನಿಯರ್ ಆಗಿದ್ದು, ಬಿ ಡಿ ಎನ್ನಲ್ಲಿದ್ದೆ, ಒಂದು ಸೈಟ್ ತಗೊಳ್ಳಿಲ್ಲ ಕಾನೂನು ಪರವಾಗಿ, ಕಾನೂನು ವಿರುದ್ಧವಾಗಿ. ನಾನು ಇರೋದೊಂದು ಮನೆಯಲ್ಲಿ ಒಂದು ಮನೆ ಮಗ ಕೊಟ್ಟಿದ್ದಾನೆ, ಇನ್ನೊಂದು ಮನೇನ ಬಾಡಿಗೆ ಕೊಟ್ಟು ಆ ಬಾಡಿಗೆನಲ್ಲಿ ಎಂಬತ್ತಾರು ಸಾವಿರ ರೂಪಾಯಿ ಬಾಡಿಗೆ ಬರುತ್ತೆ. ನನ್ನ ಪೆನ್ಷನ್ನಲ್ಲಿ ಮಠ ನಡೆಸ್ತಾ ಇದ್ದೀನಿ. ದೇವ್ರ ಮುಂದೆ ಪ್ರಮಾಣ ಮಾಡಿ ಹೇಳ್ತೀನಿ ಸಾಕ್ಷಿಯಾಗಿ, ಒಂದು ರೂಪಾಯಿನ ನಾನು ಜನಾಂಗದಿಂದ ಖರ್ಚು ಮಾಡ್ತಾ ಇಲ್ಲ. ನಾನು ನಾನು ಸಾಯೋವರೆಗೂ ನಾನು ನಮ್ಮ ಜನಾಂಗದಲ್ಲಿ ತಂದ್ಕೊಂಡು ಅನ್ನ ನಾನು ತಿಂತಾ ಇಲ್ಲ. ಅವ್ರಿಗೆ ಹೋಗಿ ವಿಷ ಹಾಕಿದ್ದಾನೆಲ್ರಿ, ಎಂಥ ನಾಗರಾವ್ರಿಂದ ಹೆಚ್ಚಿಗೆ ವಿಷ ಅಲ್ವೇನ್ರಿ ಇದು? ಜನಾಂಗಕ್ಕೆ ಮಾಡಿದಂಥ ದ್ರೋಹ ಅಲ್ವಾ? ಜನಾಂಗಕ್ಕೆ ವಿಷ ಹಾಕ್ದಂಗಲ್ವಾ? ಅಷ್ಟು ಜನಗಳಿಗೆ ಇಪ್ಪತ್ತೈದು ಲಕ್ಷ ಜನ ಬಂದಿದ್ರಲ್ಲ, ಇಪ್ಪತ್ತೈದು ಸಾವಿರ ಜನ ಅವತ್ತು ಬಂದಿದ್ರೆ ನನಗೋಸ್ಕರ ನಾನು ಕೇಳ್ತಾ ಇದ್ದೀನಿ ಅನ್ರಿ, ನನ್ನ ಜನಾಂಗಕ್ಕೋಸ್ಕರ ಒಂದು ಅಭಿವೃದ್ಧಿ ನಿಗಮ ಮಾಡಿಕೊಡಿ, ಇನ್ನೇನಾದ್ರು ಸ್ವಲ್ಪ ಅಭಿವೃದ್ಧಿಗೆ ದುಡ್ಡು ಕೊಡಿ ಅಂತ ಕೇಳ್ತಾ ಇದ್ವಿ. ಮಿನಿಸ್ಟರ್ ಹತ್ತು ಸಾರಿ ಹೋಗಿ ಹತ್ತು ಸಾರಿನೂ ಬರ್ತೀನಿ ಅಂತ ಅವ್ರ ಆಶ್ವಾಸನೆ ಕೊಟ್ಟ ಮೇಲೆ ಅದಕ್ಕೆ ಸಾಕ್ಷಿ ಇಲ್ಲೇ ಇದ್ದಾರೆ ಇವರಿಬ್ರು ಎಲ್ಲ ಹೋಗಿ ಮಾತಾಡಿದ್ದೀವಿ. ಬೆಳಗ್ಗೆನಲ್ಲಿ ಇವನು ಹೋಗಿ ಬೇರೆಯವ್ರು ಕರ್ಕೊಂಡೋಗಿ ಹತ್ತು ಕರೆದು ಇಲ್ಲದೇ ಇರೋದೆಲ್ಲ ಅವ್ರು ಬಿ ಜೆ ಪಿನವ್ರು, ಅಲ್ಲಿ ಜನವೇ ಬರೋದಿಲ್ಲ, ಅಲ್ಲಿ ಕಾಂಗ್ರೆಸ್ನವ್ರು ಬರೋದು, ಯಾರು ಜನ ಬರ್ತಾರಲ್ಲಿ? ಅಲ್ಲೆಲ್ಲ ಒಂದು ಸಾವಿರ ಎರಡು ಸಾವಿರ ಜನ ಬಂದಾಗ ಇಲ್ಲೂ ಅಷ್ಟೇ ಬರೋದು, ಇನ್ನೇನು ಬರೋದಿಲ್ಲ. ಅಲ್ಲಿ ಯಾಕೆ ಹೋಗ್ತೀರಾ ಆ ಸಭೆನೆಲ್ಲ?
ವಿಡಿಯೋ ಎಲ್ಲ ತೋರಿಸ್ತೆ ನಾನು ಅವ್ರಿಗೆ, ವಿಡಿಯೋ ತೋರಿಸ್ದೆ.
ಆ ಏನಂದ್ರೆ ಅದಕ್ಕೆ ಕೇಳಿ, ಇಲ್ಲೇ ಸಾಕ್ಷಿ ಇದ್ದಾರೆ ಮೇಯರು, ಅವ್ರ ಜೊತೆಲೂ ಹೇಳವ್ರೆ.
ಎಲ್ಲಿ ಎಲ್ಲಿ ಸರ್ ಅವರು ಅಲ್ಲೇ ಕೂತಿದ್ರು ಹನ್ನೆರಡು ಒಂದೂವರೆ ಗಂಟೆ ಅಲ್ಲೇ ಅಲ್ಲೇ ಇದ್ರು, ಅಲ್ಲೇ ಕೂತಿದ್ರು, ಅಲ್ಲೇ ಕೂತಿದ್ರು, ಅಲ್ಲೇ ಕೂತಿರೋರು, ಅಲ್ಲೇ ಕೂತಿದ್ರು ಅವರು,
ಹನ್ನೆರಡುವರೆ ಇವರು ಯಾಕೆ ಗೊತ್ತಾ, ಹನ್ನೆರಡುವರೆಗೆ ನಾ ಬರ್ತೀನಿ ಅಂದ್ರಲ್ಲ, ನಾನೇ ರಿಕ್ವೆಸ್ಟ್ ಮಾಡಿದೆ, ಅನಂತವರೆ ನೀವು ಹನ್ನೆರಡುವರೆಗೆ ಹೋಗಿ ಅಲ್ಲೇ ಕೂತ್ ಕರ್ಕೊಂಬನ್ನಿಯಪ್ಪ
ಅಲ್ಲೇ ಕೂತಿದ್ರು
ಅನಂತರ
ಅಂತ ಅಮರ್ ಅವರು
ಕರ್ಕೊಂಡು.
ಏನಾಯ್ತು ಏನಾಯ್ತು ಹೇಳಿ ನೀವು, ಏನು ಏನ್ ಕತೆ,
ಹೇಳಿದ್ರು ಅಲ್ವಾ?
ಹ್ಞೂ ಹೇಳಿ ಸರ್.
ಹನ್ನೊಂದುವರೆ ಒಂದೂವರೆ
ಏನು ಸಿ ಎಂ ಅವ್ರು
ಈಗ
ತನಕ
ಏನಾಯ್ತು?
ಅವ್ರ.
ಇನ್ನು ಮುಂದೆ ನನಗೆ ನಿಜವಾಗ್ಲೂ ಕಣ್ಣಲ್ಲಿ ರಕ್ತ ಬಂತು ಬಂತು ನನಗೆ ಮನುಷ್ಯನಾಗಿ ಉಳಿದಿಲ್ಲ ನಾನು. ಯಾಕೆ ಅಂದರೆ ಇಷ್ಟೊಂದೆಲ್ಲ ಮಾಡಿ ಪ್ರತಿ ಒಂದು ಹಂತದಲ್ಲೂ ನನಗೆ ವಿಷ ಕಡೆ ಬಂದಿದ್ದಾನೆ. ನಾನು ಅವನು ನಾನು ಹೆಂಡ್ತಿ ಸ ಅವ್ರು ನಾನು ಹೆಂಡ್ತಿ ಸತ್ತಾಗ ಬರಲಿಲ್ಲ, ನಮ್ಮ ತಾಯಿ ಸತ್ತಾಗ ಬರಲಿಲ್ಲ, ಅವ್ರ ಹೆಂಡ್ತಿ ಸತ್ತಾಗ ನಾನು ಹೋಗಿದ್ದೀನಿ, ಅವ್ರ ತಾಯಿ ಸತ್ತಾಗ ನಾನು ಹೋಗಿದ್ದೀನಿ. ಬೇಕಾದ್ರೆ ಕೇಳಿ ಯಾರು ಸಾಕ್ಷಿನ.
ನಾನು ಏನು ತಪ್ಪು ನಡ್ಕೊಂಡಿದ್ದೀವಿ? ಆದರೆ ನನಗೆ ಬೇಕಾದ್ರೆ ಏನು ಬೇಕಾದ್ರೂ ಮಾಡಲಿ ರೀ, ಆದರೆ ಜನಾಂಗಕ್ಕೆ ಈ ಥರ ದ್ರೋಹ ಮಾಡೋದು ಸರಿನಾ? ಇದು ನಿಮಗೆ ಬಿಟ್ಟಿದ್ದೀನಿ. ಸಂಪೂರ್ಣವಾಗಿ ಒಪ್ಸೇ ನಾನು ಸಮಾವೇಶನ ಮಾಡಿದ್ದು, ಇಲ್ಲದೆ ನಾನು ಸಮಾವೇಶ ಮಾಡ್ತಾ ಇರಲಿಲ್ಲ. ಇದೇನಾದರೂ ಸ್ವಲ್ಪ ನನಗೆ ಕ್ಲೂ ಗೊತ್ತಾಗಿದ್ದಿದ್ರೆ ಯಡಿಯೂರಪ್ಪನೂ ಬರೋರು, ಸೆಂಟ್ರಲ್ ಮಿನಿಸ್ಟ್ರು ಬರೋರು, ಗವರ್ನರ್ಗಳು, ನಮ್ಮ ಗಾಣಿಗರು ಗವರ್ನರ್ ಕರ್ಕೊಂಬರ್ತಿದ್ದೆ.
ಬರೋರು
ಈಗ ನಾನು ಮೊದಲೆಲ್ಲ ಫಂಕ್ಷನ್ ಮಾಡಿದಾಗ ಎಷ್ಟು ಜನ ಮಿನಿಸ್ಟ್ರುಗಳು ಬಂದಿದ್ರು ಹೇಳ್ರಿ?
ಆಲ್ ಇಂಡಿಯಾ ಲೆವೆಲ್ ಎಲ್ಲರನ್ನ ಕರಿಬೋದು. ಹ್ಮ್
ಚೀಫ್ ಯಡಿಯೂರಪ್ಪ ಬಂದಿರಲಿಲ್ವಾ? ಆಮೇಲೆ ಇವರು ಜಗದೀಶ್ ಶೆಟ್ಟರ್ ಬಂದಿರಲಿಲ್ವಾ?
ಬಂದಿರ ಬಂದಿರ ಎಲ್ಲ ಬಂದಿರ.
ಸದಾನಂದ ಗೌಡರು ಬಂದಿರಲಿಲ್ವಾ? ಅನಂತ್ ಕುಮಾರ್ ಬಂದಿರಲಿಲ್ವಾ? ಶೋಭಾ ಕರಂದ್ಲಾಜೆ ಬಂದಿರಲಿಲ್ವಾ? ಯಾರು ಬಂದಿರಲಿಲ್ಲ? ಅಶೋಕ ಬಂದಿರಲಿಲ್ವಾ? ಸಿ ಟಿ ರವಿ ಬಂದಿರಲಿಲ್ವಾ? ಎಷ್ಟು ಜನ ಮಿನಿಸ್ಟರ್?
ಸೋಮಣ್ಣ
ನನ್ನ ಜೀವನದಲ್ಲಿ ಯಾವತ್ತೂ ಈ ಥರ ಈ ಥರ ನನಗೆ ಆಗಿರಲಿಲ್ಲ. ಆದರೆ ಕ್ಲೂ ಕೊಡ್ದಲೇನೆ ಒಳಗೆ ಕಚ್ಬಿಟ್ಟ ನೋಡಿ, ಮತ್ತೆ ಒಳಗೆ ಕಚ್ಬಿಟ್ಟ ನೋಡಿ, ಯಾರಿಗೂ ಗೊತ್ತಾಗಬಾರ್ದು ಕಚ್ಚಿರೋದು.
ಮಲ್ಲಪ್ಪ ಶೆಟ್ಟಿ
ಇಂಥ ದ್ರೋಹ ಮಾಡಿ ಇವತ್ತು ನಮ್ಮ ಜನಾಂಗದಲ್ಲಿ ಯಾರು ಬೆಳೆಯೋ ಹುಡುಗರಿಗೂ ಏನು
ಹ್ಮ್
ಚುಚ್ಚು ಚೇತನ್ ಮಲ್ಲಪ್ಪ ಶೆಟ್ಟಿ ಕಚ್ಚಿರೋದು.
ಸಿಗ್ಬಾರ್ದು. ಏ ಗಾಣಿಗರು ಅಂದರೆ ಇವರು ಬಿ ಜೆ ಪಿನವರು ಅನ್ನೋ ಥರ ಒಂದು ಇದನ್ನು ಕೊಟ್ಟು ಎಲ್ಲರ ಮೈಗೂ ಮಸಿ ಬಳ್ದ್ಬಿಟ್ಟತ್ತೆ. ಹೋಗಿ ಯಾರೋ ಎಮ್ ಎಲ್ ಎಗಳನ್ನು ಕರ್ಕೊಂಡೋಗಿ ಅದಕ್ಕೆ ಅವರೇ ಸಾಕ್ಷಿ ಇದ್ದಾರೆ, ಹೇಳಿದ್ರೆ ಹೇಳ್ಬೋದು, ಹೇಳ್ದೆ ಇರ್ಬೋದು, ಆದರೆ ನನಗೆ ಹೇಳ್ತೀನಿ, ನಾನು ತಿಳಿದಿದ್ದು ಹೇಳ್ತಾ ಇದ್ದೀನಿ. ಮೊನ್ನೆ ದಿವಸ ನಾವು ಚೀಫ್ ಮಿನಿಸ್ಟರ್ಗೆ ಒಂದು ಗೌರವ, ನಮ್ಗೆ ಗೊತ್ತಿಲ್ಲ ಇದೆಲ್ಲ ನಡೆದಿರೋದು ಏನು ಅಂತ, ಕ ಈ ಶೆಡ್ತನ ಹಾರ ಕೊಡಬೇಕು ಅಂತ ಹೇಳ್ಬಿಟ್ಟು ಗೋಪಿ ಅವರು, ಅಮರ್ ಅವರು, ವಿಜಯ್ ಕುಮಾರ್ ನಾವೆಲ್ಲ ಹೋದರೆ ಚೀಫ್ ಮಿನಿಸ್ಟ್ರು ಅಷ್ಟೊಂದು ಚೆನ್ನಾಗಿದ್ದರು, ಸಿಡಿದೆದ್ದು ಬಿಟ್ರು. ಏನ್ರಿ ನೀವು ನೀ ಯಡಿಯೂರಪ್ಪ ಸೇರ್ಕೊಂಡು ನಾನು ಜೈಲ್ಗೆ ಹಾಕಿ ಅಂತ ಹೇಳ್ತಿದ್ರಂತೆ, ಅದಕ್ಕೆ ಬರಲಿಲ್ಲ ರೀ ನಾನು. ಅರೆ ಪೂರ್ವಾಶ್ರಮದಲ್ಲಿ ಜ ಜನತಾದಳ ಬೇಕಾದಷ್ಟು ಹಿಂದೆ ಮುಂದೆ ಮಾತಾಡಿರ್ತೀವಿ. ಈಗ ನಾನು ಸನ್ಯಾಸಿ ಆಗಿದ್ದೀನಿ, ಈಗ ನನ್ನ ರಾಜಕೀಯಲ್ಲಿದೆ ರಾಜಕೀಯಲ್ಲಿದೆ ಈಗ ಫೈಲ್ ಮಾಡೋ ಒಂಬತ್ತನೇ ತಾರೀಕು ನೋಟಿಸ್ ಕೊಟ್ಟಾರೆ ನಮ್ಮ ಲಾಯರ್ಗೆ.
ಬನ್ನಿ ಸುಮ್ಮ.
ನಾನು ಈ ಓಡಾಡ್ಬೇಕಾ, ಕೋರ್ಟ್ಗೆ ಹೋಗ್ಬೇಕಾ, ಏನು ಮಾಡ್ಬೇಕು ಹೇಳಿ? ಎಲ್ಲ ಕಡೆಯಿಂದ ನನಗೆ ಈ ರೀತಿ ಹಿಂಸೆ ಕೊಟ್ಟರೆ ಬಹುಶಃ ಎಲ್ಲ ಸ್ವಾಮಿಗಳು ಕೆಲವರೆಲ್ಲ ಯಾಕೆ ಪ್ರಾಣತ್ಯಾಗ ಮಾಡ್ತಾರೆ ಅಂದರೆ, ನನಗೆ ನಿಜವಾಗಿ ಹೇಳ್ತಾ ಇದ್ದೀನಿ, ನನಗಾಗಲೇ ಇಷ್ಟು ದಿವಸದಲ್ಲಿ ನನಗೆ ಸಾಕಪ್ಪ ಜೀವನ.
ಒಂಬತ್ತನೇ ತಾರೀಕು ಕೋರ್ಟ್ ಕೇಸ್ ಇತ್ತು. ಅವನು ಆನಂದ್ ಕಿಂಬೆ ಅಂತ ಒಬ್ಬ ಎಂತ ಸರ್ ಸರ್
ನಾನು ಯಾವ್ದಾದ್ರು ಒಂದು ದಿವಸ ಯಾರಿಗೂ ಗೊತ್ತಿಲ್ದಂಗೆ ನನ್ನ ಸ್ಥಾನ ಸೇರ್ಕೊಂಡ್ಬಿಡ್ಬೇಕು ಅಂತ ಅನ್ನೋ ಅಷ್ಟು ನೋವಾಗಿದೆ ನನಗೆ.
ರೈಟ್
ಯಾಕೆ ಯಾವ ನೋವು ಅಂತ ಅನುಭವಿಸೋದು ಹೇಳಿ?
ಅಗ್ರಿಕಲ್ಚರ್ ಅವನು ಅವನು ಒಂದು ಕಾಂಗ್ರೆಸ್ ಮ್ಯಾನ್ ಅವನು ಹೋಮ್ ಮಿನಿಸ್ಟರ್ ಕೋರ್ಟಲ್ಲಿ ನಿಂತು ಸ್ಟೇ ತಗೋಬೇಕು ಅಂತ.
ಇಲ್ಲಿ ನಮ್ಮವರೇನೆ ಹೋಗಿ ಅಲ್ಲಿ ಕೇಸ್ ಹಾಕ್ತಾರೆ, ಅವ್ರಿಗೆ ಯಾರು ಬುದ್ಧಿ ಹೇಳೋರೇ ಇಲ್ಲ, ಅವ್ರನ್ನೇ ಬೆನ್ ತಟ್ತಾರೆ ಕೆಲವರು, ಹಿಂದೆಗಡೆ ಬೆನ್ ತಟ್ಟಿ ಅವನಿಗೆ ಏನು ಮೂರ್ಖಾಸ್ ಇಲ್ಲದೆ ಇರೋನು ಹೋಗಿ ಕೋರ್ಟ್ ಕೇಸ್ ಹಾಕ್ತಾನೆ ಅಂದರೆ ದುಡ್ಡು ಲಾಯರಿಗೆ ದುಡ್ಡು ಕೊಡ್ತಾರೆ ಅಂದರೆ ಎಲ್ಲಿ ಬರ್ತದೆ ದುಡ್ಡು ಅವ್ರಿಗೆ?
ಇಲ್ಲ ಹೋಗಿ ನಾಳೆ ಅಂಬರೀಷ್ನಲ್ಲಿ ಹೋದಾಗ ಅವ್ರು ಲೇಡೀಸ್ ಇದ್ದರು.
ಅಲ್ಲಿ ಅವಾಗ ನಾನು ಲಾ ಇನ್ನೊಬ್ರು ಲಾಯರ್ ಇಟ್ಟು ಅವ್ರಿಗೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟು ಅವತ್ತು ಅದನ್ನು ಕ್ಯಾನ್ಸಲ್ ಮಾಡಿಸ್ದೆ.
ಎರಡು ದಿನ ಇದೆ ಲಕ್ಷಾಂತರ ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ, ಎಲ್ಲ ಮಾಡಿ ಎಷ್ಟು ವ್ಯವಸ್ಥೆ ಮಾಡಿದ್ದಾರೆ, ಏನು ಕಾರಣಕ್ಕೆ
ಇಲ್ಲಿ ಚೀಫ್ ಮಿನಿಸ್ಟರ್ ನೋಡಬೇಕು, ಇಲ್ಲಿ ಇವ್ರು ವಿಷ ಹಾಕ್ತಾರೆ ನಮ್ಗೆ ಗೊತ್ತಿಲ್ಲ, ಅಲ್ಲಿ ಕೋರ್ಟ್ಗೆ ಹೋಗ್ಬೇಕು.
ನೋಡೋಣ ಅಂತ
ಇದು ಈ ಪರಿಸ್ಥಿತಿ ನೀವೇ ಅರ್ಥ ಮಾಡ್ಕೊಳ್ಳಿ.
ಇಲ್ಲ, ನೆಕ್ಸ್ಟ್ ಬರಲ್ಲ ಬಿಡಿ ಸ್ವಾಮಿ.
ಒಬ್ಬ ಈ ತರ ಮಾಡ್ಬೇಕಾ,
ಹಾ
ನೆಕ್ಸ್ಟ್ ಫಂಕ್ಷನ್ ಅವನ್ನೆಲ್ಲ ಸರಿ ಮಾಡಿ ಅವನ್ನೆಲ್ಲ.
ಅನುಭವಿಸಕ್ಕಾಗುತ್ತಾ ಅಂತ.
ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರದ ಏನ್ ಹೇಳಿದ್ರು, ಬಿ ಜೆ ಪುಟ್ಟಸ್ವಾಮಿಯಿಂದ ಹಿಂದುಳಿದ ವರ್ಗದವ್ರಿಗೆ ಟೂ ಇಯರ್ಸ್ ಸಿಕ್ತು, ಇಲ್ಲದೆ ನಿಮ್ ಗಾಣಗನ್ನ ಸೇರ್ಸಕ್ ಆಗ್ತಾ ಇರ್ಲಿಲ್ಲ ಅಂತ ಹೇಳಿದ್ರ ಇಲ್ವಾ ಅವತ್ತು?
ಹೌದು ಸರ್.
ಅದಕ್ಕೇನ ಅವ್ರ ಅವ್ರ ಎದುರಿಗೇನೆ ಹೇಳಿದ್ದು, ಆಗ ಹೇಳ್ಬೇಕಾಯ್ತು ನಾನ್ ಮಾಡ್ಸೋದಲ್ಲ ಅಂತ. ಎಲ್ಲಿದೆ ಮಾಡಿ ದಾಖಲೆ ತಗೊಂಬ ಅಂತೇಳಿ ತಾಕತ್ತಿದ್ರೆ ಇಷ್ಟು ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀನಿ ನಾನು ಅವತ್ತು.
ಅವ್ರನ್ನೆಲ್ಲ ಒಂದು ಸಂಘಟನೆಯನ್ನು ಮಾಡಿ ನಮ್ಮ ಒಗ್ಗಟ್ಟನ್ನು ತೋರಿಸ್ಲಿಕ್ಕೆ ಒಂದು ಕಾರಣಭೂತರಾದ ಮಾನ್ಯ ಸ್ವಾಮೀಜಿಯವರು, ನಿಜವಾಗ್ಲೂ ನಾವು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕಾಗಿದೆ. ಇವತ್ತು ಎಲ್ಲ ಜನಾಂಗದಲ್ಲೂ, ಯಾವ ಹಿಂದುಳಿದ ಜನಾಂಗ ಅಂತ ಏನು ಹೇಳ್ತೀವಿ, ಇವತ್ತು ಎಲ್ಲ ಜನಾಂಗದವರು ಒಬ್ಬೊಬ್ಬರು ಸ್ವಾಮೀಜಿಯನ್ನು ಕರ್ಕೊಂಡು ಇವತ್ತು ಅವರ ಸಂಘಟನೆ ಮತ್ತು ಅವರ ಏಳಿಗೆಗೋಸ್ಕರ ಕೆಲಸವನ್ನು ಮಾಡ್ತಾ ಇದ್ದಾರೆ.